ರಾಮಾಪುರ ಎನ್ನುವ ಗ್ರಾಮದಲ್ಲಿ ರಾಮಲಮ್ಮ ಎನ್ನುವ ಒಳ್ಳೆ ಮನಸ್ಸಿರುವ ಮಹಿಳೆ ಇದ್ರು. ರಾಮಲಮ್ಮನ ನೋಡಿ ಊರಲ್ಲಿರುವ ಜನರೆಲ್ಲ ಭಯಪಡ್ತಿದ್ರು. ಆದರೆ ರಾಮಲಮ್ಮ ಮಾತ್ರ ಅವರ ಸೊಸೆಯಾದ ರುಕ್ಮಿಣಿಗೆ ಭಯಪಡ್ತಾ ಇದ್ರು. ಯಾಕೆ ಅಂದ್ರೆ ರಾಮಲಮ್ಮ ಪೂರ್ತಿಯಾಗಿ ತರಕಾರಿ ತಿನ್ನುವ ಮನುಷ್ಯ. ಆದರೆ ಅವರ ಸೊಸೆ ಮಾತ್ರ non veg ಇಲ್ಲದೆ ತಿನ್ನದೇ ಇಲ್ಲ. ಒಂದು ದಿನ ರೂಮಲ್ಲಿರುವ ರುಕ್ಮಿಣಿಯನ್ನು ಕರೆದು, ಏನಮ್ಮ ಸೊಸೆ, ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ? ಮದುವೆಯಾದ ದಿನದಿಂದ ನಾನು ಹೇಳ್ತಾ ಇದ್ದೀನಿ ನನ್ನ ಹಾಗೆ vegetarian ಆಗಿ ಇರು ಅಂತ. ಆದ್ರೆ ನೀನು ನನ್ ಮಾತ್ ಕೇಳ್ತೀಯಾ? ಯಾವಾಗ ನೋಡಿದ್ರು ನಾನ್ ವೆಜ್ಜೇ ತಿನ್ಬೇಕು ಅಂತ ತಿಂತಾ ಇರ್ತೀಯಾ? ಇಲ್ಲಿ ನೋಡಿಯತ್ತೆ, ನಿಮ್ಗೆ ನಾನು ತುಂಬಾ ಸಲ ಹೇಳಿದೀನಿ, ನಿಮ್ಮ ಹಾಗೆ ಆಡು ತರ ಯಾವಾಗ್ಲೂ ನನ್ನಿಂದ ಸೊಪ್ಪು ತಿನ್ನಕ್ಕಾಗಲ್ಲ ಅಂತ. ನೀವು ನನ್ನ ತಂಟೆಗೆ ಬರದೇ ಇರುವುದು ಒಳ್ಳೆ ವಿಚಾರ. ಹಾಗೆ ಹೇಳಿ ಅಲ್ಲಿಂದ ಅವಳ ರೂಮಿಗೆ ಹೋದ್ಲು. ಆ ಮಾತು ಕೇಳಿ ರಾಮಲಮ್ಮ ಅವರ ಮನಸ್ಸಲ್ಲಿ, ಈ ನನ್ನ ಸೊಸೆಗೆ ಎಷ್ಟು ಸಲ ಹೇಳಿದ್ರೂ ನನ್ ಮಾತೇ ಕೇಳೋದಿಲ್ಲ, ನನ್ ಮಗ ಸಂಪಾದನೆ ಎಲ್ಲ ಇವಳು ತಿನ್ಲಿಕ್ಕೆ ಸರಿಯಾಗ್ತಿದೆ, ಹೀಗೆ ಆದ್ರೆ ಹೇಗೆ? ಅಯ್ಯೋ, ನಾನು ಮಾತ್ರ ವೆಜ್ಜೇ ತಿಂತೀನಿ. ಮರುದಿನ ಅತ್ತೆ ಸೊಸೆ ಇಬ್ರು ಟಿವಿ ನೋಡ್ಕೊಂಡು ಒಬ್ಬರು veg ಇನ್ನೊಬ್ಬರು non veg ತಿಂತಿದ್ರು. ಟಿವಿಯಲ್ಲಿ ಒಂದು ನ್ಯೂಸ್ ಬಂತು, ಕೋಳಿ ಮಾಂಸವನ್ನು ಯಾರೂ ತಿನ್ಬಾರ್ದು ಅಂತ. ಅದನ್ನು ನೋಡಿದ ಅತ್ತೆ ತುಂಬಾನೇ ಭಯಪಡ್ತಾ ಇದ್ರು. ಆದ್ರೆ ಸೊಸೆ ಮಾತ್ರ ಏನು ಚಿಂತೆ ಇಲ್ಲದೆ ತಿಂತಾ ಇದ್ಲು. ಆಗ ಸೊಸೆಯನ್ನು ನೋಡಿ ಅತ್ತೆ ಹೀಗೆ ಹೇಳಿದ್ರು, ಸೊಸೆಯಮ್ಮ, ಟಿವಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾ? ಚಿಕನ್ನ ತಿನ್ಬಾರ್ದಂತೆ, ಹಾಗೆ ಚಿಕನ್ನ ತಿಂದ್ರೆ ಹೊಸದಾಗಿ ಏನೋ ಕಾಯಿಲೆ ಬರ್ತದಂತೆ. ಹಾಗೆ ಮನ್ಸಲ್ಲಿ ಅವಳು ಬಿಟ್ಬಿಡ್ತಾಳೆ ಅನ್ಕೊಂಡು ಹೇಳಿದ್ರು. ಮಗನ ಸಂಪಾದನೆ ಖಾಲಿ ಆಗ್ಬಾರ್ದು ಅಂತ ರಾಮಲಮ್ಮನಿಗೆ ಆಸೆ. ಇದ್ರಿಂದ ನಿಮಗೇನು ಚಿಂತೆ ಇಲ್ವಲ್ಲ, ನನಗ್ ಬೇಕಾಗಿದ್ದು ನಾನ್ ತಿಂತೀನಿ, ನಿಮಗ್ ಬೇಕಾಗಿದ್ದು ನೀವು ತಿನ್ನಿ. ಆಗ ರಾಮಲಮ್ಮ ಅವರ ಮನಸ್ಸಲ್ಲಿ, ಇವಳ ಹಾಳಾದ ಮುಖ ಇವಳು ತಿನ್ನದಲ್ದೆ ನನ್ನ ಕೂಡ ತಿನ್ನು ಅಂತ ಹೇಳ್ತಿದ್ದಾಳೆ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಮಾರ್ಕೆಟಲ್ಲಿ ಚಿಕನ್ನ ಬೆಲೆ ತುಂಬಾನೇ ಕಡಿಮೆಯಾದಾಗ ರುಕ್ಮಿಣಿ ಅದನ್ನೇ ತೆಗೆದು ತಿಂತಾ ಇದ್ಲು. ಅದನ್ನು ನೋಡಿ ರಾಮಲಮ್ಮ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಂತಿದ್ರು. ಒಂದು ದಿನ ರಾಮಲಮ್ಮ ಚಿಕನ್ ಅನ್ನು ತೆಗೆದುಕೊಳ್ಳಲು ಮಾರ್ಕೆಟಿಗೆ ಹೋದ್ರು. ಆದ್ರೆ ಆ ದಿನ ಎಲ್ಲೂ ನೋಡಿದ್ರು ಅಂಗಡಿಯೆಲ್ಲ ಮುಚ್ಚಿತ್ತು. ಯಾವ ಅಂಗಡಿನೂ ಓಪನೇ ಇರ್ಲಿಲ್ಲ. ಅಯ್ಯೋ, ಚಿಕನ್ ಅಂಗಡಿಯೆಲ್ಲ ಮುಚ್ಚಿದೆ, ಮನೆಗೆ ಹೋದ್ರೆ ನನ್ ಸೊಸೆ ಏನ್ ಹೇಳ್ತಾಳೋ? ಹೀಗೆ ತುಂಬಾನೇ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋದ್ರೆ ಸೊಸೆ ಏನ್ ಹೇಳ್ತಾಳೋ ಅಂತ ತುಂಬಾ ಭಯದಿಂದ ರಾಮಲಮ್ಮ ಮನೆಗೆ ನಿಧಾನವಾಗಿ ಹೋಗಿ ಅಡಿಗೆ ಮನೆಗೆ ಹೋಗಿ ಅಡುಗೆಯನ್ನು ಮಾಡಲಾರಂಭಿಸಿದ್ರು. ರೂಮಲ್ಲಿರುವ ಸೊಸೆ ಹೊರಗೆ ಬಂದು, ಅತ್ತೆ ಅತ್ತೆ ಎಲ್ಲಿದ್ದೀರಾ? ಬೇಗ ಬನ್ನಿ, ನನಗೆ ತುಂಬಾ ಹಸಿವಾಗ್ತಾ ಇದೆ ಅತ್ತೆ, ಅಡಿಗೆ ಮಾಡ್ತಿದ್ದೀರಾ? ಅಮ್ಮ ಸೊಸೆ, ಆ ಬರ್ತಾ ಇದ್ದೀನಿ, ಅಡಿಗೆ ಮಾಡ್ತಾ ಇದ್ದೀನಿ, ಕೂತ್ಕೋ ಕೂತ್ಕೋ ಬರ್ತೀನಿ ಹಾಗೆ ಹೇಳಿ ಮನ್ಸಲ್ಲಿ ತುಂಬಾ ಭಯಪಡ್ತಿದ್ರು. ಹೀಗೆ ರುಕ್ಮಿಣಿ ತುಂಬಾ ಹಸಿವಲ್ಲಿ ಕುರ್ಚಿಯಲ್ಲಿ ಕೂತಿದ್ಲು. ರಾಮಲಮ್ಮ ಅವಳಿಗೆ ವೆಜ್ಜನ್ನು ಅಡಿಗೆ ಮಾಡಿಕೊಟ್ರು. ಅದನ್ನು ನೋಡಿ ರುಕ್ಮಿಣಿ ತುಂಬಾ ಕೋಪದಿಂದ ಆ ತಟ್ಟೆಯನ್ನು ತೆಗೆದು ಹೊರಗಡೆ ಬಿಸಾಕಿದ್ಲು. ಅದನ್ನು ನೋಡಿ ರಾಮಲಮ್ಮ ತುಂಬಾ ಭಯಪಟ್ಕೊಂಡು, ಏನತ್ತೆ, ನಿಮ್ಗೆ ಗೊತ್ತು ತಾನೇ ನಾನ್ ತರಕಾರಿ ತಿನ್ನೋದಿಲ್ಲ ಅಂತ? ಅಂಥದ್ರಲ್ಲೂ ನನ್ಗೆ ತರಕಾರಿನ ತಂದು ಅಡಿಗೆ ಮಾಡಿ ಕೊಡ್ತಾ ಇದ್ದೀರಾ, ಬೇಕಂದ್ರೆ ನೀವು ತಿನ್ನಿ ಹಾಗೆ ಅಂತ ಕೋಪದಿಂದ ಕಿರ್ಚಾಡಿದ್ಲು. ಆಗ ರಾಮಲಮ್ಮ ಸಮಾಧಾನವಾಗಿ, ಅದಲ್ಲಮ್ಮ, ಹೊರಗಡೆ ಎಲ್ಲರೂ ಅಂಗಡಿಯನ್ನು ಮುಚ್ಚಿದ್ದಾರೆ, ಎಲ್ಲೂ ಕೂಡ ಚಿಕನ್ ಅಂಗಡಿಯೇ ಇರ್ಲಿಲ್ಲ. ಅದ್ರಿಂದಲೇ ಇವತ್ ನಿನಗೆ ನಾನು ತರಕಾರಿ ಸಾರು ಕೊಟ್ಟಿದ್ದು. ಇನ್ ಮುಂದೆ ಯಾವತ್ತೂ ಕೂಡ ನಿನ್ಗೆ ತರಕಾರಿ ಸಾರು ಕೊಡೋದಿಲ್ಲ. ಆದರೆ ರುಕ್ಮಿಣಿ ಮಾತ್ರ ಕೋಪ ಬಂದು ಜೋರಾಗಿ ಕಿರ್ಚಾಡ್ತಿದ್ಲು. ನೀವು ಏನ್ ಮಾಡ್ತೀರೋ ಇಲ್ವೋ ಅಂತ ನನಗ್ ಗೊತ್ತಿಲ್ಲ, ನನಗೆ non veg ಬೇಕು, ಇಲ್ಲಾಂದ್ರೆ ಅಷ್ಟೇ, ನಾನು ನನ್ ತವರ್ ಮನೆಗೆ ಹೋಗ್ಬಿಡ್ತೀನಿ, ಆಮೇಲೆ ಹೇಳಿಲ್ಲ ಅನ್ಕೋಬೇಡಿ. ಆ ಮಾತು ಕೇಳಿ ಆ ದಿನ ರಾಮಲಮ್ಮ ತುಂಬಾನೇ ಆಲೋಚನೆ ಮಾಡಿದ್ರು. ತನ್ನ ಮನಸ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ರು, ಅಯ್ಯೋ, ನನ್ ಸೊಸೆ ಏನು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ, ಅವಳು ಹೇಳಿದ ಹಾಗೆ ಅವಳು ಅವಳ ತವರ ಮನೆಗೆ ಹೋಗ್ಬಿಟ್ರೆ ಆಮೇಲೆ ಈ ಊರಲ್ಲಿ ನನ್ ಬಗ್ಗೆ ಏನ್ ತಿಳ್ಕೊತಾರೆ? ಇವಳು ಮಾತ್ರ ಇವಳು ತವ್ರ ಮನೆಗೆ ಹೋಗ್ಬಿಟ್ರೆ ಆಮೇಲೆ ಊರಲ್ಲಿರುವ ಜನರೆಲ್ಲ ನನ್ನನ್ನೇ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಹೀಗೆ ರಾಮಲಮ್ಮ ಯೋಚನೆ ಮಾಡ್ತಾ ಇದ್ದಂಗೆ ಅವರಿಗೆ ಒಂದು ಆಲೋಚನೆ ಬಂತು. ಹೀಗೆ ರಾಮಲಮ್ಮ ಆ ಊರಲ್ಲಿ ಎಲ್ಲರೂ ಮಲಗಿ ನಿದ್ರೆ ಮಾಡಿದ ನಂತರ ಅವರ ಊರಿನಿಂದ ಸ್ವಲ್ಪ ದೂರದಲ್ಲಿರುವ ಮೀನಿನ ವ್ಯಾಪಾರಿಯಾದ ನರಸಯ್ಯನನ್ನು ನೋಡಿದ್ರು. ಹೀಗೆ ರಾಮಲಮ್ಮ ಅವರ ಕೈಯಿಂದ ಸ್ವಲ್ಪ ಮೀನುಗಳನ್ನು ತೆಗೆದುಕೊಂಡು ಬ್ಯಾಗಿಗೆ ಹಾಕೊಂಡ್ರು. ತನ್ನ ಸೊಸೆಗೆ ಚೆನ್ನಾಗಿ ಅಡಿಗೆ ಮಾಡಿಕೊಟ್ರು. ಅವರ ಸೊಸೆ ಕೂಡ ಸಂಭ್ರಮದಿಂದ ತಿಂದು ಆ ನಂತರ ಅವಳ ರೂಮಿಗೆ ಹೊರಟೋದ್ಲು. ಹೇಗೆ ಬಂತು ಏನೋ ಅಂತ ಕೇಳದೆ ಕೂಡ ರುಕ್ಮಿಣಿ ಹೋಗಿ ಮಲಗಿದ್ಲು. ಆದರೆ ರಾಮಲಮ್ಮ ಪ್ರತಿದಿನ ತನ್ನ ಸೊಸೆಗೋಸ್ಕರ ಮೀನ್ ಸಾರು ಮಾಡಿ ಕೊಡ್ತಿದ್ರು. ರಾಮಲಮ್ಮ ಪ್ರತಿದಿನ ಹೀಗೇನೆ ಮಾಡ್ತಿದ್ರು. ಒಂದು ದಿನ ನರಸಯ್ಯನಿಗೆ ಒಂದು ಸಂದೇಹ ಬಂತು. ಆಗ ನರಸಯ್ಯ ತನ್ನ ಹೆಂಡತಿಯ ಜೊತೆ ಹೀಗೆ ಹೇಳಿದ್ರು, ನೋಡು ಶಾಂತಂ, ನಮ್ಮ ನದಿಯಿಂದ ಯಾರೋ ಮೀನ್ನ ಹಿಡಿತಿದ್ದಾರೆ. ನಾನು ಪ್ರತಿದಿನ ಗಮನಿಸ್ತಾ ಇದ್ದೀನಿ, ನಿನ್ನೆ ಮಾತ್ರ ಕೊಳದಲ್ಲಿ ಮೀನೇ ಇರ್ಲಿಲ್ಲ. ಆಗ ಶಾಂತಮ್ಮ ತುಂಬಾನೇ ಕೋಪಪಟ್ಟು ಹೀಗೆ ಹೇಳಿದ್ರು, ಯಾರ್ರೀ ಅದು ಆ ರೀತಿ ಕಳ್ಳತನ ಮಾಡೋದು? ಬನ್ರಿ, ನಾವ್ ಹೋಗಿ ಅವ್ರು ನಮ್ ಕೈ ಸಿಕ್ಕಿದ್ರೆ ಎರಡು ಬಾರ್ಸೋಣ, ಅವರ ಕೈಕಾಲ್ ಮುರಿದು ಮೂಲೆಲ್ ಕೂರಿಸ್ತೀನಿ. ಹೀಗೆ ಶಾಂತಮ್ಮ ತುಂಬಾ ಕೋಪದಿಂದ ತುಂಬಾನೇ ರಗಳೆ ಮಾಡ್ತಿದ್ರು. ಹೀಗೆ ರಾತ್ರಿ ನದಿಯ ದಡದಲ್ಲಿರುವ ಒಂದು ಮರದತ್ರ ನಿಂತ್ಕೊಂಡು ನೋಡಿದಾಗ ರಾಮಲಮ್ಮ ಅವರ ಬ್ಯಾಗಿಗೆ ಮೀನ್ ಹಾಕೊಳ್ತಾ ಇರುವುದನ್ನು ನೋಡಿದ್ರು. ತುಂಬಾ ಕೋಪದಲ್ಲಿರುವ ಶಾಂತಮ್ಮ ಅವರ ಗಂಡನ್ ಜೊತೆ, ಬೇಗ ಬನ್ರಿ, ಆ ಯಂಗ್ಸ್ನ ಹೋಗಿ ಹಿಡಿಯೋಣ, ಇವತ್ತು ರಾಮಲಮ್ಮನ ಕತೆ ನನ್ ಕೈಯಲ್ಲಿ ಮುಗ್ದೇ ಹೋಯ್ತು. ಹೌದು, ಈ ರಾಮಲಮ್ಮನಿಗೆ ಯಾಕೆ ಈ ರೀತಿ ಕೆಟ್ಟ ಬುದ್ಧಿ ಬಂತು? ಚಿನ್ನದಂತಹ ಸೊಸೆ ಸಿಕ್ಕಿದ್ದಾಳೆ, ಅಂತ ಸೊಸೆ ಸಿಕ್ಕಿದ್ದಾಗ ಈ ಹೆಂಗ್ಸು ಯಾಕೆ ಹೀಗೆ ಮಾಡ್ತಿದ್ದಾರೆ? ಅವರ ಸೊಸೆಗೆ ಗೊತ್ತಾದ್ರೆ ಅಷ್ಟೇ, ಬನ್ರಿ ಹೊರಡೋಣ. ಆಗ ನರಸಯ್ಯ ಶಾಂತಮ್ಮನನ್ನು ನಿಲ್ಲಿಸಿ ಹೀಗೆ ಹೇಳಿದ್ರು, ಅಯ್ಯೋ ಶಾಂತಿ, ಸ್ವಲ್ಪ ಸುಮ್ಮನಿರು, ರಾಮಲಮ್ಮನ ವಿಚಾರವನ್ನು ನಾಳೆ ಪಂಚಾಯಿತಿಯಲ್ಲಿ ಹೇಳೋಣ, ಅವರೇ ಅವಳಿಗೆ ತಕ್ಕ ಶಿಕ್ಷೆ ಕೊಡ್ತಾರೆ. ಹಾಗೆ ಹೇಳಿ ಪಂಚಾಯಿತಿಯವರ ಮುಂದೆ ರಾಮಲಮ್ಮನ ನಿಲ್ಸಿದ್ರು. ಹೀಗೆ ನರಸಯ್ಯ ರಾಮಲಮ್ಮನಿಗೆ ಎಲ್ಲರ ಮುಂದೆ ಪಂಚಾಯಿತಿಯಲ್ಲಿ ನಿಲ್ಲಿಸಿ ಶಿಕ್ಷೆ ಆಗಬೇಕು ಅಂತ ಆಲೋಚನೆ ಮಾಡಿದ್ರು. ಯಾಕಮ್ಮ ಹೀಗೆ ಮಾಡ್ದೆ?
ಹಾಗೆ ಕೇಳಿ ರಾಮಲಮ್ಮನನ್ನು ಊರಿನ ಪಂಚಾಯಿತಿ ಜನರ ಮುಂದೆ ನಿಲ್ಸಿ ಎಲ್ಲರ ಮುಂದೆ ಕೇಳಿದ್ರು. ಅವರನ್ನು ನೋಡಿ ಜನರು ಕೂಡ ತುಂಬಾನೇ ನಗ್ತಾ ಇದ್ರು. ಆದ್ರೆ ರಾಮಲಮ್ಮ ತುಂಬಾನೇ ದುಃಖ ಪಡ್ತಾ ಇದ್ರು. ಹೀಗೆ ಅಳುತ್ತಾ ಅಲ್ಲಿಂದ ಹೊರಟು ಅವರ ಮನೆಗೆ ಹೋದ್ರು. ಅದನ್ನು ನೋಡಿದ ರುಕ್ಮಿಣಿಗೆ ತುಂಬಾನೇ ದುಃಖವಾಯಿತು. ಆಗ ಅವಳು ಅವಳ ಮನಸ್ಸಿನಲ್ಲಿ, ಅಯ್ಯೋ, ನನ್ನ ಅತ್ತೆ ನನಗೋಸ್ಕರ ಕಳ್ಳತನ ಮಾಡಿದ್ದಾರ, ಪಾಪ ನಮ್ಮ ಅತ್ತೆಗೆ ನಾನು ಅಂದ್ರೆ ಎಷ್ಟು ಇಷ್ಟ, ನಾನೇ ಅನಾವಶ್ಯಕವಾಗಿ ನನ್ನ ಅತ್ತೆಗೆ ಕಷ್ಟ ಕೊಟ್ಬಿಟ್ಟೆ ಹಾಗೆ ಅಂತ ತುಂಬಾ ಆಲೋಚನೆ ಮಾಡಿದ್ಲು. ರುಕ್ಮಿಣಿ ಬೆಡ್ರೂಮಲ್ಲಿರುವ ಅವಳ ಅತ್ತೆಯ ಬಳಿ ಹೋಗಿ ಅತ್ತೆಯನ್ನು ಸಮಾಧಾನ ಮಾಡಿದ್ಲು. ಅತ್ತೆ, ನಾನ್ ನಿಮ್ಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟೆ, ನನ್ನ ಕ್ಷಮಿಸಿ. ಊರಲ್ಲಿ ಎಲ್ಲರ ಮುಂದೆ ನಿಮ್ಮ ಮರ್ಯಾದೆ ತೆಗೆದ್ಬಿಟ್ಟೆ ಅತ್ತೆ, ನನ್ನ ಕ್ಷಮಿಸಿ. ಕನಿಷ್ಠ ನಾನು ನೀವು ಮೀನ್ನ ಎಲ್ಲಿಂದ ತರ್ತಾ ಇದ್ದೀರಾ ಅಂತ ಕೂಡ ನಿಮ್ ಜೊತೆ ಒಂದ್ ಮಾತ್ ಕೂಡ ಕೇಳಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಅತ್ತೆ. ಹೀಗೆ ಸೊಸೆಯಾದ ರುಕ್ಮಿಣಿ ಅತ್ತೆಯನ್ನು ನೋಡಿ ತುಂಬಾನೇ ಚಿಂತೆ ಮಾಡಿ ಅಳ್ತಿದ್ಲು. ಹೀಗೆ ರಾಮಲಮ್ಮ ಸೊಸೆ ಅಳುವುದನ್ನು ನೋಡಿ, ಇಲ್ ನೋಡಮ್ಮ ಸೊಸೆ, ತಪ್ಪು ನಂದೇ, ನಿನಗೆ ಯಾವ ವಿಚಾರನೂ ಗೊತ್ತಿಲ್ಲ. ನಿನಗೇನ್ ಗೊತ್ತು ಪ್ರತಿದಿನ ನಾನು ಕಳ್ಳತನ ಮಾಡಿ ತರ್ತಾ ಇದ್ದೀನಿ ಅಂತ ಗೊತ್ತಿಲ್ಲ ತಾನೇ? ಅವರವರು ಮಾಡಿದ ತಪ್ಪಿಗೆ ಅವರೇ ತಾನೇ ಶಿಕ್ಷೆನ ಅನ್ಭವಿಸೋದು. ಆಸೆ ಇರ್ಬೇಕೇ ವಿನಃ ಅತಿ ಆಸೆ ಮಾತ್ರ ಇರ್ಲೇಬಾರ್ದು. ನನಗೆ ಅದು ಅತಿ ಆಸೆ ಅಂತ ಗೊತ್ತಿದ್ರು ಕೂಡ ನಾನ್ ತಪ್ಪು ಮಾಡ್ದೆ ಅಲ್ವಾ, ನನಗೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ನೀನ್ ಯಾಕೆ ಚಿಂತೆ ಮಾಡ್ತಾ ಇದ್ದೀಯಾ? ಗೊತ್ತಿದ್ದು ನಾನು ತಪ್ಪು ಮಾಡ್ದೆ ಅಂದ್ರೆ ಅದು ತಪ್ಪೆ, ಗೊತ್ತಿಲ್ದೆ ಮಾಡಿದ್ರೆ ಮಾತ್ರ ಅದು ತಪ್ಪಲ್ಲ. ಹೀಗೆ ತುಂಬಾ ದುಃಖದಿಂದ ಹೇಳಿದ್ರು. ಅದನ್ನು ನೋಡಿದಂತಹ ಅವಳ ಸೊಸೆ ಕಣ್ಣೀರಾಕಿಕೊಂಡು ಹೀಗೆ ಹೇಳಿದ್ಲು, ಅತ್ತೆ, ಇನ್ ಮುಂದೆ ನೀವು ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ, ನಿಮಗೆ ಒಂದ್ ಮಾತು ಕೂಡ ನಾನು ತಿರುಗಿಸಿ ಹೇಳಲ್ಲ. ಹಾಗೆ ಹೇಳಿದಾಗ ರಾಮಲಮ್ಮ ಕಣ್ಣೀರು ಒರೆಸಿಕೊಂಡು, ನನಗೆ ತುಂಬಾ ಹಸಿವಾಗ್ತಿದೆ ಅಮ್ಮ, ನನಗೆ ಚಿಕನ್ ಬೇಕು, ಮಾಡ್ಕೊಡ್ತೀಯಾ? ರುಕ್ಮಿಣಿ ಗಾಬರಿ ಆಗಿ ಹೀಗೆ ಹೇಳಿದ್ಲು, ಅತ್ತೆ ಬೇಡ ಅತ್ತೆ, ಇಂದಿನಿಂದ ನಾನು veg ಅಡಿಗೆನೇ ಮಾಡೋದು, ಅಸಲು ನಾನು ಚಿಕನ್ನೇ ಮುಟ್ಟೋದಿಲ್ಲ, ನೀವು ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ. ನೀವೇ ನನ್ನ ತಾಯಿ ಮನೆಗೆ ಹೋಗಕ್ ಕೇಳಿದ್ರು ಕೂಡ ನಾನ್ ಖಂಡಿತ ಹೋಗಲ್ಲ ಅಷ್ಟೇ. ಆ ಮಾತು ಕೇಳಿ ರಾಮಲಮ್ಮ ತುಂಬಾ ಜೋರಾಗಿ ನಗ್ತಾ ಇದ್ರು. ಶ್ರೀವಳ್ಳಿಪುರ ಎನ್ನುವ ಊರಿನಲ್ಲಿ ಸೋಮೇಶ್ವರಿ ತನ್ನ ಇಬ್ಬರು ಮಕ್ಕಳ ಜೊತೆ ಜೀವನ ಮಾಡ್ತಿದ್ಲು. ಅವಳಿಗೆ ಅವಳ ಅಣ್ಣಂದಿರು ಅಂದ್ರೆ ತುಂಬಾ ಇಷ್ಟ. ಅದರಿಂದ ಅವರ ಅಣ್ಣನ ಹೆಣ್ಣು ಮಕ್ಕಳನ್ನು ರಮೇಶ್ ಮತ್ತು ಸುರೇಶಿಗೆ ಮದುವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ರು. ಒಂದು ದಿನ ಸೋಮೇಶ್ವರಿ ಅಕ್ಕಿಯನ್ನು ರುಬ್ತಾ ಇರುವಾಗ ಅಲ್ಲಿ ರಮೇಶ್ ಮತ್ತು ಸುರೇಶ್ ಬಂದ್ರು. ಏನಮ್ಮ, ನನಗೆ ಸುಜಾತನ ಜೊತೆ ಮದ್ವೆ ಮಾಡಿಸ್ತೀಯಾ? ಅವಳು ಒಬ್ಳು ಸೋಂಬೇರಿ, ಯಾವಾಗ ನೋಡಿದ್ರು ಮಲಗಿ ನಿದ್ರೆ ಮಾಡ್ತಾನೆ ಇರ್ತಾಳೆ. ಅದ್ರಿಂದ ತಾನೇ ಅವಳ ಸೋಂಬೇರಿತನದಿಂದ ಓದ್ಲಿಲ್ಲ. ಅವಳು ನಮ್ಮ ಮನೆಗೆ ಬಂದ್ರೆ ಯಾವ ಕೆಲ್ಸ ಮಾಡ್ತಾಳಮ್ಮ? ಎಲ್ಲ ಕೆಲ್ಸವನ್ನು ನೀನು ನಾನು ಇಬ್ರೇ ಮಾಡ್ಬೇಕು. ಏನಮ್ಮ, ನನಗೆ ಸುಶೀಲನ್ ಜೊತೆ ಮದ್ವೆ ಮಾಡಿಸ್ತೀರಾ? ನಿಮಗೆ ಗೊತ್ತಿಲ್ವಮ್ಮ, ಅವಳು ಯಾವಾಗ ನೋಡಿದ್ರು ಗಲಾಟೆ, ಯಾವಾಗ್ಲೂ ಜಗಳ ಮಾಡ್ಕೊಂಡೆ ಎಲ್ರ ಜೊತೆನೂ ಹಾಗೇನೆ ಸುತ್ತಾಳೆ. ಅವಳಿಗೆ ನನ್ ಜೊತೆ ಮದ್ವೆ ಮಾಡಿಸ್ತೀರಾ ನೀವು? ನಾನು ಸಂತೋಷವಾಗಿರೋದು ನಿಮಗೆ ಇಷ್ಟ ಆಗ್ತಾ ಇಲ್ವಾ?
ಏನ್ರೋ ನನ್ನ ಮಾತಿಗೆ ಎದುರು ಮಾತು ಮಾತಾಡ್ತಾ ಇದ್ದೀರಾ? ನಾಳೆನೇ ನಿಮ್ಗೆ ಏನಾದ್ರೂ ಕಷ್ಟ ಬಂದ್ರೆ ನಿಮ್ಮ ಮಾವ ತಾನೇ ಸಹಾಯ ಮಾಡೋದು. ನಮ್ಮ ಅಣ್ಣನ್ ಮಕ್ಳು ಬೇಡ ಅಂತ ನೀವು ಬೇರೆ ಮದ್ವೆ ಮಾಡಿದ್ರೆ ನಮ್ಮ ಮನೆಗೆ ಯಾವ ರೀತಿ ಹುಡುಗಿರು ಬರ್ತಾರೆ ಅಂತ ನಮಗೆಂಗ್ ಗೊತ್ತು? ನಿಮ್ಮಿಬ್ರಿಗೆ ಏನಾದ್ರೂ ಕಷ್ಟ ಕೊಟ್ಟು ನಿಮಗೆ ಮೋಸ ಮಾಡಿದಾಗ ಆವಾಗ ನಿಮ್ ಪರಿಸ್ಥಿತಿ ಏನು ಅಂತ ನಿಮಗೆ ಗೊತ್ತಾ? ನಾನು ಏನೇ ಮಾಡಿದ್ರು ನಿಮ್ಮಿಬ್ರಿಗೋಸ್ಕರ ತಾನೇ ಮಾಡೋದು. ಅದ್ನ ಬಿಟ್ಬಿಟ್ಟು ನೀವೇನೋ ನನ್ ಮೇಲೆ ತಿರುಗಿ ಮಾತಾಡ್ತಾ ಇದ್ದೀರಾ? ಸರಿಯಮ್ಮ, ನಿಮಗೆ ಇಷ್ಟ ಬಂದ ರೀತಿ ಮಾಡಿ. ಅವ್ರನ್ನೇ ಮದ್ವೆ ಆಗ್ಬೇಕಂದ್ರೆ ಅವ್ರನ್ನೇ ಮಾಡ್ಕೋತೀವಿ. ಅವರಿಬ್ಬರು ಹಾಗೆ ಹೇಳಿದಾಗ ಸೋಮೇಶ್ವರಿ ಸುಜಾತ ಮತ್ತು ಸುಶೀಲನ ಸೊಸೆಯಾಗಿ ಮಾಡ್ಕೊಂಡ್ರು. ಹೀಗೆ ಎಲ್ಲರ ಸಮ್ಮುಖದಲ್ಲಿ ತುಂಬಾ ಅದ್ದೂರಿಯಾಗಿ ಮದ್ವೆ ಮಾಡಿದ್ರು. ಹೀಗೆ ಇಬ್ಬರು ಮಕ್ಕಳು ಮದ್ವೆ ಮಾಡ್ಕೊಂಡು ಮನೆಗೆ ಬಂದಾಗ ಸೋಮೇಶ್ವರಿ ನೋಡಿ ಸಂತೋಷಪಟ್ಲು. ಹೀಗೆ ದಿನಗಳು ಕಳೆದಾಗ ಹೀಗೆ ಮನೆಯಲ್ಲಿ ಯಾವಾಗ ನೋಡಿದ್ರು ಮಲಗಿ ನಿದ್ರೆ ಮಾಡ್ಲಿಕ್ಕೆ ಶಾಪಿಗೆ ಹೋಗಿ ಗಂಡನಿಗೆ ಸಹಾಯ ಮಾಡ್ಬೋದಲ್ವಾ? ಅದ್ನ ಬಿಟ್ಟು ಯಾವಾಗ ನೋಡಿದ್ರು ನಿದ್ರೆ ಮಾಡ್ಕೊಂಡೇ ಇರ್ತೀಯ. ನೀನು ಮಾತ್ರ ಹೋಗಿ ಅವನಿಗೆ ಸಹಾಯ ಮಾಡಿದ್ರೆ ಅವನು ಜನರಿಗೆ ಸಂಬಳ ಕೊಡುವ ಅವಶ್ಯಕತೆ ಇರಲ್ಲ. ಆ ಹಣ ನಮಗೆ ಉಪಯೋಗ ಬರುತ್ತೆ ಅಲ್ವಾ? ಅಯ್ಯೋ ಅತ್ತೆ, ಏನು ಅಮ್ಮಮ್ಮ ಅಂದ್ರೆ ಒಂದ್ 300-400 ರೂಪಾಯಿ ಕೊಡ್ಬೇಕಾಗುತ್ತೆ ಅಷ್ಟೇ ತಾನೇ. ಅಷ್ಟು ಕೊಡ್ಲಿಕ್ಕೆ ಸಂತೋಷವಾದ ನನ್ನ ನಿದ್ರೆನ ಹಾಳ್ ಮಾಡ್ತೀರಲ್ವಾ? ನಾನು ಮನೇಲಿ ಚೆನ್ನಾಗ್ ನಿದ್ರೆ ಮಾಡ್ತೀನಿ. ಹೀಗೆ ಮಾತಾಡ್ತಾ ಇರುವಾಗ ಹೊರಗಿನಿಂದ ಜೋರಾಗಿ ಶಬ್ದ ಕೇಳಿಸ್ತಾ ಇತ್ತು. ಸೋಮೇಶ್ವರಿ ಮತ್ತು ಸುಜಾತ ಹೊರಗೆ ಬಂದು ನೋಡಿದ್ರು. ಏ ತಂಗಿ, ನಿಲ್ಲೆ, ಏನೇ ಪಕ್ಕದ ಮನೆಯವ್ರ ಜೊತೆ ಇಷ್ಟು ಜೋರಾಗಿ ಜಗಳ ಮಾಡ್ತಾ ಇದ್ದೀಯಾ? ಏನಾಯ್ತೆ, ಮೊದ್ಲು ವಿಷಯ ಹೇಳೇ. ಈ ಪಕ್ಕದ ಮನೆಯವರು ನಿನ್ನೆ ಮೀನ್ ತಗೊಂಡಿದ್ದಾರೆ. ಮೀನ್ ತಿನ್ಬಿಟ್ಟು ಮುಳ್ಳುನ ನಮ್ಮನೆ ಕಡೆ ಹಾಕಿದ್ದಾರೆ. ಯಾಕೆ ಹಾಕ್ಬೇಕು? ಯಾಕೆ ಇವರಿಗೆ ಕಸದ್ ಬುಟ್ಟಿ ಇಲ್ವಾ? ನಾವು ಮೀನ್ ತಂದು ಎಷ್ಟು ದಿನಗಳಾಯಿತು, ನಮ್ಮನೆಗೆ ಯಾಕೆ ಬಿಸಾಡ್ಬೇಕು? ನಾವು ಮೀನನ್ನೇ ತರದೇ ಇದ್ದಾಗ ಮೀನ್ ಮುಳ್ಳು ಇಲ್ಲೇಗೆ ಬಂತು? ಪಕ್ಕದ ಮನೆಯವರು ಬಿಸಾಕಿದ್ದಾರೆ ಅಂತ ತಾನೇ ಅರ್ಥ. ಅದಕ್ಕೆ ಅವ್ರ ಜೊತೆ ಜಗಳ ಮಾಡ್ತಿದ್ದೀನಿ. ಯಾವ್ದಾದ್ರೂ ಕಾಗೆ ಏನಾದ್ರೂ ತಗೊಂಬಂದು ಹಾಕಿರ್ಬೇಕು. ಅದಕ್ಕೆ ಯಾಕೇನೆ ಅವ್ರ ಜೊತೆ ಹೋಗಿ ಜಗಳ ಮಾಡ್ತೀಯಾ? ಬಾರೆ ಒಳಗೆ ಸುಮ್ನೆ. ಅಕ್ಕಪಕ್ಕ ಇರುವ ಜನರ ಜೊತೆ ಯಾವಾಗ್ಲೂ ಸಂತೋಷವಾಗಿರ್ಬೇಕು. ನೀನ್ ಯಾವಾಗ ನೋಡಿದ್ರು ಹೀಗೆ ಅಕ್ಕಪಕ್ಕ ಜಗಳ ಮಾಡ್ಕೊಂಡಿದ್ರೆ ನಮಗೆ ಏನಾದ್ರೂ ಒಂದಾದ್ರೆ ಅವ್ರು ಬಂದು ಸಹಾಯ ಮಾಡ್ತಾರಾ? ಆಗ ಸುರೇಶ್ ಅಲ್ಲಿ ಬಂದು ಸುಶೀಲಾನ ಮನೆಯೊಳಗೆ ಕರ್ಕೊಂಡೋದ. ಏನ್ರೋ ಇವ್ರಿಬ್ರು ಹೀಗೆ ಇದ್ದಾರೆ? ದೊಡ್ಡ ಸೊಸೆಗೆ ನೀನೋಗಿ ಗಂಡನಿಗೆ ಸಹಾಯ ಮಾಡು ಅಂದ್ರೆ ನನಗೆ ನಿದ್ರೆ ಮಾಡ್ಬೇಕು ಅಂತ ಹೇಳ್ತಾಳೆ. ಸಣ್ಣ ಸೊಸೆ ಪ್ರತಿದಿನ ಹೊರಗಿನವ್ರ ಜೊತೆ ಜಗಳನ ಎಳ್ಕೊಂಡೇ ಬರ್ತಾಳೆ. ಮೊನ್ನೆ ಭಿಕ್ಷುಕನ್ ಜೊತೆ ಕೂಡ ಜಗಳ ಮಾಡಿದ್ದಾಳೆ ಕಣೋ. ಒಂದು ಮುಖ್ಯವಾದ ನೆಮ್ಮದಿಯಾದ ವಿಷಯ ಏನಂದ್ರೆ ಅವರಿಬ್ರು ಚೆನ್ನಾಗಿ ಅಡಿಗೆ ಮಾಡ್ತಾರೆ, ಮುಖ್ಯವಾಗಿ ಕಾಲಿಫ್ಲವರ್ ಪಚಡಿ. ನಾವು ಮದ್ವೆಗೆ ಮುಂಚೆನೇ ಹೇಳ್ದೋ ಅವ್ರು ಹಾಗೇನೆ ಒಂದು ಕೆಲ್ಸಕ್ಕೂ ಲಾಯಕ್ಕಿಲ್ಲ ಅಂತ. ಆದ್ರೆ ನೀವು ನನ್ ಮಾತನ್ನು ಕೇಳದೆ ಅವಳನ್ನೇ ನನಗೆ ಮದ್ವೆ ಮಾಡ್ಸೋದು ಅಂತ ಹಠ ಮಾಡಿ ಮದ್ವೆ ಮಾಡ್ಸಿದ್ರಿ. ಇವಾಗ ಪರಿಸ್ಥಿತಿ ಏನಾಯ್ತು ಅಂತ ನೋಡಿದ್ರಾ? ನಾನ್ ಕೂಡ ನಿಮ್ಗೆ ಅವತ್ತೇ ಹೇಳ್ದೆ ಅಮ್ಮ, ಸುಶೀಲನ್ ಜೊತೆ ನಂಗೆ ಮದ್ವೆ ಮಾಡ್ಬೇಡಿ ಅಂತ. ಅವಳು ಸರಿಯಾದ ಜಗಳಗಂಟಿ ಅಂತ. ಅವಳಿಗೆ ಒಬ್ರ ಜೊತೆ ಜಗಳ ಮಾಡದಿದ್ರೆ ತಿಂದಿದ್ದು ಕೂಡ ಕರ್ಗದೇ ಇಲ್ಲ. ಅವಳು ಹೀಗೆ ಆಡ್ತಾ ಇದ್ದಾಳೆ ಅಂದ್ರೆ ನೀನೇ ಸರಿ. ಕಟ್ಕೊಂಡ್ಮೇಲೆ ಅವಳನ್ನ ಕರ್ಕೊಂಡೋಗಿ ಬಿಡಕ್ಕಾಗುತ್ತಾ?
ಸರಿಯಾಗಿದೆ ಕಣೋ ನಿನ್ ಮಾತು. ಒಂದು ಕಡೆ ಅವ್ರ ಜೊತೆ ನನ್ನ ಗೋಳು, ಇನ್ನೊಂದು ಕಡೆ ನಿಮ್ಮ ಜೊತೆ ನನ್ನ ಗೋಳು. ನಾವಿಬ್ಬರು ಮೊದ್ಲೇ ನಿಮ್ಗೆ ಗಿಳಿಗೆ ಹೇಳಿದ ಹಾಗೆ ಹೇಳ್ದೋ, ಆವಾಗ ನಮ್ಮ ಮಾತು ಕೇಳಲಿಲ್ಲ, ಇವಾಗ ಹೇಳಿದ್ರೆ ನಾವೇನ್ ಮಾಡೋದು? ಹೀಗೆ ಸ್ವಲ್ಪ ದಿನ ಕಳೆದ ನಂತರ ಸೋಮೇಶ್ವರಿಗೆ ಇವರಿಬ್ಬರು ಚೆನ್ನಾಗಿ ಅಡಿಗೆ ಮಾಡ್ತಾರೆ ಅಂತ ವಿಷಯ ಗೊತ್ತಾಯ್ತು. ಇದು ಮೊದ್ಲೇ ಚಳಿಕಾಲ, ಈ ಕಾಲದಲ್ಲೇ ಕಾಲಿಫ್ಲವರ್ ತುಂಬಾ ಬೆಳೆದಿರುತ್ತೆ. ನನ್ನ ದೊಡ್ಡ ಮಗನ ಶಾಪಲ್ಲೇ ಇವರಿಗೆ ಹೇಗೋ ಅಡಿಗೆ ಮಾಡ್ಲಿಕ್ಕೆ ಬರುತ್ತೆ ಅಲ್ವಾ, ಪಚಡಿನ ಮಾಡ್ಲಿಕ್ಕೆ ಹೇಳಿ ಮಾರಾಟ ಮಾಡೋಣ. ಇದ್ರಿಂದ ನಮ್ಮ ಕುಟುಂಬ ಕೂಡ ಬೆಳವಣಿಗೆ ಆಗುತ್ತೆ, ಕೈಯಲ್ಲಿ ಹಣನೂ ಬರುತ್ತೆ, ಇವರಿಂದ ನಾವು ಮುಂದೆ ಬಂದಿದೀವಿ ಅಂತ ಮನ್ಸು ಬರುತ್ತೆ. ಸುಜಾತಾ, ಸುಶೀಲಾ, ಒಂದ್ಸಲ ಇಲ್ಲಿ ಬನ್ನಿಮಾ. ಏನತ್ತೆ, ಯಾಕೆ ಕರೆದ್ರಿ? ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದೆ. ನೀನಿವಾಗ ನಿದ್ರೆ ಮಾಡದಿದ್ರೆ ಏನೂ ಆಗಲ್ಲ, ಸ್ವಲ್ಪ ಹೊತ್ತು ಸುಮ್ನಿರು. ನೀವಿಬ್ರು ಮನೆಯಲ್ಲಿ ಹೇಗೋ ಸುಮ್ನೆ ತಾನೇ ಕೂತಿರ್ತೀರಾ, ನೀವಿಬ್ರು ಚೆನ್ನಾಗಿ ಅಡಿಗೆ ಮಾಡ್ತೀರಾ ಅಂತ ನನಗ್ ಗೊತ್ತು. ಅದಕ್ಕೇನೆ ದೊಡ್ಡ ದೊಡ್ಡ ಶಾಪಿಗೆ ಹೋಗಿ ಕಾಲಿಫ್ಲವರ್ ಪಚಡಿ ಮಾಡಿ ವ್ಯಾಪಾರ ಮಾಡ್ಬೋದು. ಈ ಮಧ್ಯೆ ಕಾಲಿಫ್ಲವರ್ ದರ ಕೂಡ ತುಂಬಾ ಕಡಿಮೆಯಾಗಿದೆ. ಏನತ್ತೆ ನೀವು ಇವಾಗ ಕಾಲಿಫ್ಲವರ್ ಪಚಡಿ ಅಂತ ಹೇಳ್ತಾ ಇದ್ದೀರಾ? ಇವಾಗ ತಾನೇ ಎಲ್ಲರೂ ಊಟ ಮಾಡಿದ್ದು, ಮತ್ತೆ ಅಡಿಗೆ ಮಾಡಿ ಅಂತ ಹೇಳಿದ್ರೆ ಏನತ್ತೆ ಮಾಡೋದು? ಹೌದತ್ತೆ, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಕೆಲಸ ಕೊಡ್ತಾನೆ ಇರ್ತೀರಾ, ಪ್ರಶಾಂತವಾಗಿ ಜಗಳ ಮಾಡೋಕ್ಕೂ ಆಗಲ್ಲ. ಇವಾಗ ವ್ಯಾಪಾರ ಅಂದ್ರೆ ಬೆಳಿಗ್ಗೆ ಬೇಗ ಎದ್ದು ಕಾಲಿಫ್ಲವರ್ ಪಚಡಿ ಮಾಡಿ ಅದನ್ನ ಎತ್ಕೊಂಡು ಅಂಗಡಿಗೆ ಹೋಗಿ ವ್ಯಾಪಾರ ಮಾಡ್ಬೇಕು. ಅಯ್ಯಯ್ಯೋ, ಇದೆಲ್ಲ ಯಾಕೆ ಅತ್ತೆ? ಅಯ್ಯೋ ಅತ್ತೆ, ಮನೆಯಲ್ಲಿ ಆರಾಮವಾಗಿ ಮಲ್ಕೊಂಡು ನಿದ್ರೆ ಮಾಡೋದ್ ಬಿಟ್ಬಿಟ್ಟು ಹೀಗೆ ವ್ಯಾಪಾರ ಅಂತ ಯಾಕೆ ಹೋಗ್ಬೇಕು? ಅದೆಲ್ಲ ಚೆನ್ನಾಗಿದ್ಯಾ? ಇಷ್ಟು ದಿನ ನಿಮ್ಮ ಇಷ್ಟ ಪ್ರಕಾರ ತಾನೇ ಎಲ್ಲನೂ ಮಾಡಿದ್ದು, ಇನ್ ಮುಂದೆ ನಾನು ಹೇಳುವ ರೀತಿ ಮಾಡ್ಬೇಕು. ಹಾಗೆ ಮಾಡಿದ್ರೆ ಇದೇ ಮನೆಯಲ್ಲಿ ಇರ್ತೀರಾ, ಇಲ್ಲ ಅಂದ್ರೆ ಇವಾಗ್ಲೇ ಈ ಮನೆ ಬಿಟ್ಟು ಹೊರಗೆ ಹೋಗಿ. ಏನತ್ತೆ ನಮ್ಮನ್ನೇ ಎದುರಿಸ್ತಾ ಇದ್ದೀರಾ? ನಮ್ ಜೊತೆನೇ ಜಗಳ ಮಾಡ್ತೀರಾ? ನನಗೆ ನಿಮ್ ಜೊತೆ ಜಗಳ ಮಾಡುವ ಅವಶ್ಯಕತೆ ಇಲ್ಲ, ನಾನು ಹೇಳಿದ್ನ ನೀವು ಮಾಡ್ಲೇಬೇಕು. ಹೀಗೆ ಕೋಪದಿಂದ ಮಾತಾಡಿ ವ್ಯಾಪಾರವನ್ನು ಆರಂಭಿಸಿದ್ರು. ಅವರು ಏನೇ ಮಾಡಿದ್ರು ಅಡಿಗೆನ ಮಾತ್ರ ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ರು. ಹೀಗೆ ಪ್ರತಿದಿನ ಸೋಮೇಶ್ವರಿ ಸುಜಾತನ ಎಬ್ಸಿ ಕಾಲಿಫ್ಲವರ್ ಪಚಡಿ ಮಾಡು ಅಂತ ಹೇಳಿದ್ರೆ ಒಂದು ದಿನ, ತಂಗಿ, ಅತ್ತೆ ಯಾವಾಗ ನೋಡಿದ್ರು ಬೆಳಿಗ್ಗೆ ಬೇಗ ಎಬ್ಸಿ ಪಚಡಿ ಮಾಡು ಅಂತ ಜೀವ ತಿಂತಿದ್ದಾರೆ. ನಾವು ಚೆನ್ನಾಗಿ ಮಾಡೋದ್ರಿಂದ ತಾನೇ ನಮ್ನ ಎಬ್ಬಿಸ್ತಾರೆ. ಇವತ್ತು ಚೆನ್ನಾಗ್ ಮಾಡ್ಬಾರ್ದು, ಪಚಡಿನ ಹಾಳ್ ಮಾಡ್ಬಿಡೋಣ. ಅಯ್ಯೋ ಅಕ್ಕ, ನೀನ್ ಹೇಳೋದು ನಿಜಾನೇ. 3 ದಿನದಿಂದ ಜಗಳನೆ ಮಾಡದೆ ನನ್ನಿಂದ ಇರಕ್ಕಾಗಿಲ್ಲ. ಸರಿ, ಕಷ್ಟಪಟ್ರೆ 1 ರೂಪಾಯಿ ಬರುತ್ತೆ ಅಂತ ನೋಡಿದ್ರೆ ಅದು ಇಲ್ಲ, ಕಷ್ಟನೇ ತೀರ್ಲಿಲ್ಲ. ಕಾಲಿಫ್ಲವರ್ ಪಚಡಿನ ಹಾಳ್ ಮಾಡಾಕೋಣ.
ಹೀಗೆ ಅವರಿಬ್ಬರು ಕಾಲಿಫ್ಲವರ್ ಪಚಡಿ ಮಾಡ್ಲಿಕ್ಕೆ ಹೋಗಿ ಏನೋ ಬಿಳಿಯಾಗಿ ಮಾಡಿ ಇಟ್ಟಿದ್ರು. ಅಷ್ಟರಲ್ಲಿ ಅಲ್ಲಿಗೆ ಸೋಮೇಶ್ವರಿ ಬಂದ್ಲು. ಏನ್ರೇ ಪಚಡಿನ ಹೀಗೆ ಬಣ್ಣ ಬಣ್ಣದಿಂದ ಮಾಡಿದೀರಾ? ನನಗೆ ಗೊತ್ತಾಯ್ತು, ನಿಮ್ಮಿಬ್ಬರನ್ನ ಬೆಳಿಗ್ಗೆಯಿಂದ ನಿದ್ರೆ ಮಾಡ್ಲಿಕ್ಕೆ ಬಿಡದೆ ಕೆಲ್ಸ ಕೊಟ್ಟಿದ್ದೀನಲ್ವಾ, ಅದಕ್ಕೆ ತಾನೇ ಈ ರೀತಿ ಮಾಡಿರೋದು. ನೀವು ಈ ರೀತಿ ನಾಟಕ ಮಾಡೋದು ನಾಟಕನೇ ಅಂತ ನನಗ್ ಗೊತ್ತು. ನಾನು ನೀವು 3 ದಿನ ಮಾಡಿರುವ ಕೆಲ್ಸ ಸಂಬಳವನ್ನು ಅವರ ಬಳಿ ಕೇಳಿಕೊಡೋಣ ಅಂತ ಇದ್ದೆ. ಆದ್ರೆ ನೀವಿಬ್ಬರು ಕೆಲ್ಸ ಮಾಡದೆ ಏನೇನೋ ಮಾಡಿ ಇಟ್ಟಿದ್ದೀರಲ್ವಾ? ನೀವು ಇಷ್ಟೆಲ್ಲ ಮಾಡ್ತೀರಾ ಅಲ್ವಾ? ಬೆಳಿಗ್ಗೆ ಎಬ್ಸಿ ಯಾವತ್ತಾದ್ರೂ ನಮ್ ಕೈಯಲ್ಲಿ ಏನಾದ್ರೂ ಕೊಟ್ಟಿದ್ದೀರಾ? ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ನಮ್ ಕೈಯಾರೆ ಎಲ್ಲ ಕೆಲ್ಸವನ್ನು ಮಾಡಿಸ್ಕೋತೀರಾ? ಇವಾಗ ಹಾಳಾಯ್ತು ಅಂತ ಹಣ ಕೇಳ್ತೀನಿ, ಅದು ಕೇಳ್ತೀನಿ, ಇದು ಕೇಳ್ತೀನಿ ಅಂತ ಹೇಳ್ತೀರಾ. ಹೀಗೆ ವಾದ ಮಾಡ್ತಾ ಇದ್ದಾಗ ಅಲ್ಲಿ ರಮೇಶ್ ಮತ್ತು ಸುರೇಶ್ ಬಂದ. ಸುಜಾತ, ನೀವಿಬ್ರು ಮಾಡಿರುವ ಕಾಲಿಫ್ಲವರ್ ಪಚಡಿ ತುಂಬಾ ಚೆನ್ನಾಗಿದೆ ಅಂತ ಜನರು ಕೂಡ ತುಂಬಾ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನನ್ನ ಜೊತೆ ಕೇಳಿದಾಗ ನೀವು ಇಲ್ಲ ಅಂತ ಹೇಳ್ಬಿಟ್ಟೆ. ನಿಮಗೆ ಉಪ್ಪಿನಕಾಯಿ ಎಲ್ಲ ಮಾಡ್ಲಿಕ್ಕೆ ಗೊತ್ತು ಅಂತ ನನಗೆ ಗೊತ್ತು. ಆದ್ರೆ ನೀವಿಬ್ಬರು ಶ್ರೀಮಂತ ಹುಡುಗಿ, ನಿಮಗೆ ಇದೆಲ್ಲ ಬೇಜಾರಾಗಲ್ವಾ? ನಿಜವಾಗ್ಲೂ ನಿಮ್ಮ ಕಾಲಿಫ್ಲವರ್ ಪಚಡಿಗೆ ಒಳ್ಳೆ ಡಿಮ್ಯಾಂಡ್ ಬಂದಿದೆ. ಇನ್ಮುಂದೆ ಇದನ್ನು ಕೂಡ ಸೇರಿ ಮಾಡಿ. ಹಾಗೆ ಹೇಳಿದಾಗ ಸುಜಾತ ಮತ್ತು ಸುಶೀಲಾ ತುಂಬಾ ಸಂತೋಷದಿಂದ ಹಾಳಾಗಿರುವ ಕಾಲಿಫ್ಲವರ್ ಪಚಡಿಯನ್ನು ಹೊರಗೆ ಹಾಕಿ ಚೆನ್ನಾಗಿರುವ ಪಚಡಿಯನ್ನು ಮಾಡಿದ್ರು. ಅಮ್ಮ, ಅವರ ಕೈಯಲ್ಲಿ ಹಣ ಇಟ್ಟು ಆಮೇಲೆ ಮಾತಾಡ್ಬೇಕು. ಒಬ್ಬರು ಸೋಂಬೇರಿ ಅಂತ ಗೊತ್ತು, ಇನ್ನೊಬ್ಬರು ಬಾಯಿ ಜಾಸ್ತಿ ಅಂತ ಗೊತ್ತು. ಎರಡು ನಿಮಗೆ ಗೊತ್ತಿದೆ ಅಲ್ವಾ? ನೀನೇನು ಅವ್ರ ಜೊತೆ ವಾದ ಮಾಡ್ತಾ ಇದ್ದೀಯಾ? ನೀನು ಅವ್ರ ಜೊತೆ ಚೆನ್ನಾಗಿರ್ಬೇಕು. ಅದಕ್ಕೇನೆ ಹೊರಗಿನವರು ಹಣ ಕೊಡದಿದ್ರು ನನ್ನ ಶಾಪಿಂದ ಹಣ ತಂದು ಇವರಿಬ್ಬರಿಗೆ ಕೊಟ್ಟಿದ್ದೀನಿ. ಅವರ ಸಂತೋಷದ ಪ್ರಕಾರ ಮತ್ತೆ ಆರಂಭಿಸೋಣ ಅಂತ ಇದ್ದೀನಿ. ಹೌದು ಕಣು, ಈ ಆಲೋಚನೆ ನನಗೆ ಬರ್ಲೇ ಇಲ್ಲ. ಹೀಗೆ ರಮೇಶ್ ಅಂದಿನ ಹಣವನ್ನು ಅಂದಿಗೆ ಅವರಿಗೆ ಕೈಗೆ ಕೊಟ್ಬಿಟ್ಟಾಗ ಅದರಿಂದ ಇಬ್ಬರು ಸಂತೋಷಪಟ್ಟು ಸೋಮಾರಿತನ ಮತ್ತು ಜಗಳದಿಂದ ಹೊರಬಂದು ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ತಿದ್ರು. ಹೀಗಿರುವಾಗ ಅವರನ್ನು ನೋಡಿ ಈಶ್ವರಿ ತುಂಬಾನೇ ಹೆಮ್ಮೆ ಪಡ್ತಾ ಇದ್ಲು.